ಇದು ಮಾವಿನಕಾಯಿ ಶುಂಠಿ, ಶುಂಠಿ ಅರಿಶಿನ, ಮಾವಿನಕಾಯಿ ಶುಂಠಿ, ಕಸ್ತೂರಿ ಅರಿಶಿನ, ಇವು ನಾಲ್ಕು ನಮ್ಮ ಭೂಮಿಲಿ ಎಲ್ಲಾ ತಾವು ಕೂಡ ಇದೆ.
ಮಾವಿನಕಾಯಿ ಶುಂಠಿ. ಹ್ಮ್.
ಬಟ್ ನಾವು ಕೀಳಲ್ಲ.
ಹ್ಮ್ ಹ್ಮ್ ಹ್ಮ್.
ತೆಂಗು, ಬಾಳೆ, ಅಡಕೆ, ಕಾಫಿ, ಕಾಫಿಯನ್ನು ನಡ್ತಾ ಇದೀವಿ ಇಲ್ಲಿ, ಆ, ಜಾಯ್ಕಾಯಿ, ಕೋಕೋ, ಏಲಕ್ಕಿ, ಇಷ್ಟು ಬೆಳೆ ಈಗ ಸಂಯೋಜನೆ ಮಾಡಿದೀವಿ.
ಹ್ಮ್. ಹ್ಮ್.
ತುಂಬ ಎಲ್ಲ ಚೆನ್ನ ಇದರಲ್ಲಿ ಆ ಏಲಕ್ಕಿನೂ ಚೆನ್ನಾಗಿ ಬರ್ತಾ ಇದೆ.
ಹ್ಮ್ ಹ್ಮ್.
ಔಷಧಿ ಹೊಡೆದು ಬಂದ್ಬಿಡ್ತಾನೆ, ಹಾ ಹೊಡೆದು ಬಂದ್ಬಿಡ್ತಾನೆ, ಒಂದು ಒಬ್ಬ ಮಾಡ್ತಾನೆ.
ಹ್ಮ್ ಕಳೆನಾಶಕ ಹೊಡೆದು ಬಂದು
ನಮ್ದು ಆ ಕಳೆನಾಶಕ ಹೊಡೆಯಲ್ಲ, ನಾವು ಒಂದು ಎಂಟತ್ತು ಜನ ಸೇರಿ ಕಳೆ ಕೀಳಿಸ್ತೀವಿ,
ಅವ್ನ್ ಗೊಬ್ಬರಕ್ಕೆ ಔಷಧಿ ಖರ್ಚು ಮಾಡ್ತಾನೆ, ನೀವು ಮಾಡಲ್ಲ.
ಖರ್ಚು ಮಾಡ್ತಾನೆ, ನಾವು ಜನಗಳು ಖರ್ಚು ಮಾಡ್ತೀವಿ.
ಹ್ಮ್.
ಬಟ್ ಅದು ಅದು ಅಂತಿಮ ಘಟ್ಟದಲ್ಲಿ ನಮ್ದು ಆರೋಗ್ಯದಾಯಕವಾದ ಆಹಾರ ಆಗಿರ್ತದೆ. ನಮ್ದು ವಿಷ ಆಹಾರ, ಪ್ರಕೃತಿಗೆ ವಿಷ ಆಗಿರ್ತದೆ. ತನ್ನ ತಿನ್ನೋ ಆಹಾರನೂ ಕೂಡ ವಿಷಯುತವಾಗಿ ಬೆಳಿತಾನೆ, ಅದನ್ನೇ ಅವ್ನು ಮಾರಾಟ ಮಾಡ್ತಾನೆ.
ಸರ್, ಇದೊಂದು ಭಾಗ ಮಾಡ್ಕೊಂಡ್ರಿ.
ಪುನಃ ಅದು ನಮ್ಮ ಬಾಯಿಗೆ ಹೋಗುತ್ತೆ. ಹಾ, ಇದು ಅರ್ಧ ಎಕರೆ ಬರುತ್ತೆ, ಒಂದು ಇಪ್ಪತ್ತು ಕುಂಟೆ.
ಇದರಲ್ಲಿ ತೆಂಗಿನ ಗಿಡಗಳು ಮುಖ್ಯವಾಗಿದಾವೆ.
ಇದು ಇದು ತೆಂಗಿನ ಗಿಡ ಮುಖ್ಯ ಅಂದ್ರೆ ಇದು ನಲವತ್ತೈದು ವರ್ಷದ್ದು ತೆಂಗಿಂದು ಮರಗಳು.
ಓಹೋ ಹೋ, ಏನ್ ನಂತರದಲ್ಲಿ ಇದಾವೆ ಸರ್?
ಸರ್, ಇದು ನಮ್ಮ ತಂದೆಯವರು ಇಪ್ಪತ್ತಡಿಗೂ ನಟ್ಟವ್ರೆ, ಹದಿನೆಂಟು ಅಡಿ ನಟ್ಟವ್ರೆ, ಮೂವತ್ತಡಿ ನಟ್ಟವ್ರೆ.
ಹಾ ಹಾ ಹಾ. ಹಾ ಹಾ ಹಾ.
ಸುಮ್ಮನೆ ಪಾಪ ಅವ್ರದ್ದು ತಿಳುವಳಿಕೆ ಗೊತ್ತೋ ಗೊತ್ತಿಲ್ಲ, ಅವ್ರ ತಕ್ಕಂತೆ ಅವ್ರು ನಟ್ಕೊಂಡು ಹೋಗೋರು.
ಹಾ, ಆವಾಗಿನ ಪ ಪದ್ಧತಿ ಏನಿತ್ತು ಅದ್ರ ಪ್ರಕಾರ.
ಆ ಪರ ಪದ್ಧತಿ ತಕ್ಕಂತೆ ಅದನ್ನ ನಟ್ಕೊಂಡು ಹೋಗೋರೆ. ಇದು ಅರ್ಧ ಎಕರೆ ಬರುತ್ತೆ. ಆ ಇದ್ರಲ್ಲೂ ಅಷ್ಟೇ ಮುಖ್ಯವಾಗಿ ತೆಂಗಿದೆ.
ಹ್ಮ್.
ಎರಡನೇ ಬೆಳೆ ಬಾಳೆ ಬರುತ್ತೆ, ಮೂರನೇ ಬೆಳೆ ಕಾಳುಮೆಣಸು ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ತೆಂಗಿನ ಗಿಡಕ್ಕೆ ಹಬ್ಸಿದ್ರಿ?
ತೆಂಗಿನ ಗಿಡ ಕಪ್ಸಿದೀವಿ.
ಹ್ಮ್.
ಅದ್ರ ಮೊದಲೇ ಹನ್ನೆರಡು ತಪ್ಪು ಹದಿನೈದು ಅಡಿ ಅಂತರದಲ್ಲಿ ನಾವು ಆ ಅಡಿಕೆ ಹಾಕಿದೀವಿ.
ಹ್ಮ್ ಹ್ಮ್. ಅಡಿಕೆನ ಇದ್ರಲ್ಲ ಹಾಕಿದ್ರಾ?
ಅಡಿಕೆ ಇದ್ರಲ್ಲಿ ಹಾಕಿ ಹದಿನೈದು ಅಡಿಗೆ ಹಾಕೊಂಡಿದೀವಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಕಾರಣ ಏನು, ಅಡಿಕೆ ಫಸಲು ಬರುತ್ತೆ ಬಿಡುತ್ತೆ ಗೊತ್ತಿಲ್ಲ ನಮ್ಗೆ.
ಹ್ಮ್.
ಬಟ್ ನಮ್ಗೆ ಸ್ಟೆಮ್ ಬೇಕು, ಅಂದ್ರೆ ಕಾಳುಮೆಣಸು ಹಬ್ಬಕ್ಕೆ ಮುಂದೆ ಫ್ಯೂಚರ್ ಭವಿಷ್ಯ ದೃಷ್ಟಿಯಿಂದ ನಟ್ಕೊಂಡಿದೀವಿ ಅದು.
ಹ್ಮ್ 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 ಹ್ಮ್. ಓಹೋ, ಇದ್ರಲ್ಲೂ ಗ್ಲಿ ಗ್ಲಿಸಿಡನ್ ಹಾಕಿದ್ರಿ?
ಆಮೇಲೆ ಇಲ್ಲಿ ಹಾ ಗ್ಲಿಸಿರಿಡಿಯಾ ನಮ್ದು ಆಲ್ಮೋಸ್ಟ್ ಎಲ್ಲಾ ಭೂಮಿಲೂ ಗ್ಲಿಸಿರಿಡಿಯಾ ಇದೆ.
ಹ್ಮ್ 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 ಹ್ಮ್.
ಅಂದ್ರೆ ಅದು ನೈಟ್ರೋಜನ್ ಫಿಕ್ಸೇಷನ್ ಒಂದು, ಜೊತೆಗೆ ಒಳ್ಳೆ ಆ ಭೂಮಿಗೆ ತಂಪಾಗಿರುತ್ತೆ, ಅನುಕೂಲ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಇದು ಅಷ್ಟೇ, ಇದು ಮಾವಿನಕಾಯಿ ಶುಂಠಿ, ಶುಂಠಿ ಅರಿಶಿನ, ಮಾವಿನಕಾಯಿ ಶುಂಠಿ, ಕಸ್ತೂರಿ ಅರಿಶಿನ, ಇವು ನಾಲ್ಕು ನಮ್ಮ ಭೂಮಿಲಿ ಎಲ್ಲಾ ತಾವು ಕೂಡ ಇದೆ.
ಮಾವಿನಕಾಯಿ ಶುಂಠಿ. ಹ್ಮ್.
ಬಟ್ ನಾವು ಕೀಳಲ್ಲ, ಕೀಳಲ್ಲ.
ಹ್ಮ್ ಹ್ಮ್ ಹ್ಮ್. ಕೀಳಲ್ಲ, ಅಲ್ಲೇ ಬಿಟ್ಬಿಡ್ತೀರಿ.
ಸುಮ್ಮನೆ ಅದು ಸುಮ್ಮನೆ ಯಾವಾಗ ಒಂದ್ ಟೈಮ್ ನೆಟ್ಟಿದ್ದೋ, ಯಾವ್ದೋ ಮನೆ ಮಟ್ಟಕ್ಕೆ ಬೇಕು ಅಂದ್ರೆ ಸ್ವಲ್ಪ ಕಿತ್ಕೋತೀವಿ, ಮಾರಾಟ ಮಾಡ್ತೀವಿ.
ಹ್ಮ್.
ಅಥವಾ ಇನ್ ಮೇಗಡೆ ಮಾತ್ರ ನಾವು ಸ್ವಲ್ಪ ಮಾವಿನಕಾಯಿ ಶುಂಠಿನ ಸಪ್ರೇಟ್ ಉಪ್ಪಿನಕಾಯಿಗೆ ಅಂತ ಹಾಕೊಂಡಿರ್ತೀವಿ, ಅದನ್ನ ಸ್ವಲ್ಪ ಮಾರಾಟ ಮಾಡ್ಕೋತೀವಿ.
ಹ್ಮ್ ಹ್ಮ್ ಹ್ಮ್.
ಆ, ಇನ್ನು ಅರಿಶಿನ ಬಂದು ಇದು ಸ್ವಾಭಾವಿಕವಾಗಿ ಅದು ನಮ್ಗೆ ರೋಗನಿರೋಧಕ ಶಕ್ತಿ ಭೂಮಿಗೆ ಬೇಕು ಅಥವಾ ವೈವಿಧ್ಯತೆ ಇರ್ಬೇಕು ಅನ್ನೋಷ್ಟಕ್ಕೆ ಅದೊಂದು ಹಾಕೊಂಡಿದೀವಿ.
ಹ್ಮ್ ಹ್ಮ್ ಹ್ಮ್.
ಇನ್ನು ಅದ್ರ ಜೊತೆಗೆ ಹಣ್ಣಿನ ಗಿಡ ಹಾಕೊಂಡಿದೀವಿ.
ಹ್ಮ್ ಹ್ಮ್. ಯಾವ್ಯಾವ ಹಾಕಿರಿ ಸರ್?
ಆ, ಇದು ನಾನು ಇದ್ರಲ್ಲಿ ಒಂದು ಎಂಟು ವೆರೈಟಿ ಹಣ್ಣಿನ ಗಿಡ ಇದೆ. ಬಟ್ ಎಲ್ಲ ನಮ್ ಕುಳೆಗೊಟ್ರು ಗೊತ್ತು ನನಗೆ, ಅದ್ರ ಹಣ್ಣಿನ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ.
ಹ್ಮ್ ಹ್ಮ್. ಹಾ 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 ಹಾ.
ನಮ್ ಕುಳೆಗೊಟ್ರು ಹೇಳ್ದಂಗೆ ಕೆಲವು ಹ- ಹಣ್ಣು ಹಣ್ಣಿನ ಗಿಡ ಸಂಯೋಜನೆ ಮಾಡಿದೀವಿ.
ಹ್ಮ್ ಹ್ಮ್.
ಆ ತೆಂಗು, ಬಾಳೆ, ಅಡಕೆ, ಕಾಫಿ, ಕಾಫಿಯನ್ನು ನಡ್ತಾ ಇದೀವಿ ಇಲ್ಲಿ, ಆ, ಜಾಯ್ಕಾಯಿ, ಕೋಕೋ, ಏಲಕ್ಕಿ, ಇಷ್ಟು ಬೆಳೆ ಈಗ ಸಂಯೋಜನೆ ಮಾಡಿದೀವಿ.
ಹ್ಮ್. ಹ್ಮ್.
ತುಂಬ ಎಲ್ಲ ಚೆನ್ನ ಇದರಲ್ಲಿ ಆ ಏಲಕ್ಕಿನೂ ಚೆನ್ನಾಗಿ ಬರ್ತಾ ಇದೆ. ಈ ಪ್ರಯೋಗಕ್ಕೂ ಒಂದು ಮೂರ್ ನಾಲ್ಕು ಬಡ್ಡೆ ಹಾಕಿದ್ದು, ಅದು ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್. ಹ್ಮ್.
ಒಟ್ನಲ್ಲಿ ಏಕ ಬೆಳೆ ಪದ್ಧತಿ ಬಿಟ್ಟು ಬಹು ಬೆಳೆಗೆ ಬಂದಿರಿ.
ಹಾ, ಬಹು ಬೆಳೆಗೆ ಬಹು ಬೆಳೆ ಜೊತೆಗೆ ನಮ್ಗೆ ಆ ಅರಣ್ಯ ಆಧಾರಿತ ಕೃಷಿ.
ಅರಣ್ಯ ಆಧಾರಿತ ಕೃಷಿ.
ಇನ್ನು ಇದರಲ್ಲಿ ನೋಡಿ, ಇದು ನಮ್ಮ ಮಜ್ಜಿಗೆ ಹುಲ್ಲು, ನಿಂಬೆ ಹುಲ್ಲು,
ಹ್ಮ್ ಹ್ಮ್. ಓಹೋ, ಲೆಮನ್ ಗ್ರಾಸ್.
ಲೆಮನ್ ಗ್ರಾಸ್. ಅದು ಮನೆ ಮಟ್ಟಿಗೆ ಆ ನನ್ನ ದೃಷ್ಟಿಗೆ ನಿಂಬೆ ಹಣ್ಣಿನ ಗಿಡ ಹಾಕೊಂಡಿದೀವಿ. ಅದು ನಳ್ಳಾದ್ರಿಂದ ಬರ್ತಾ ಇಲ್ಲ.
ಹ್ಮ್ ಹ್ಮ್
ಇದು ಕೂಡ ಅಷ್ಟೇ, ಎರಡ್ ಸಾವಿರದ ಹದಿನೆಂಟರಿಂದ ಇದು ಉಳುಮೆ ನಿಲ್ಲಿಸಿದೀವಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಯಾವ್ಯಾವ ಗಿಡ ಹುಟ್ಟುತ್ತೆ, ಉದಾಹರಣೆ ಗೊಬ್ಬರ ಕಡ್ಡಿ ನೋಡಿ, ಇದು ಕಟ್ ಮಾಡಿದೀವಿ, ಎಸ್ತಿದೀವಿ. ಈಗ ಜೀವಾಮೃತಕ್ಕೆ ನಾವು ಜೀವಾಮೃತ ಎರ್ತೀವಿ ಅನ್ಕೊಳ್ಳಿ.
ಓಹೋ ಹೋ ಹೋ ಹೋ. ಹ್ಮ್.
ನೋಡಿ ಎಷ್ಟು ಹುಳಗಳು, ಅಥವಾ ನೋಡಿ ಎರೆಹುಳದ್ದು ಇಕ್ಕೆ,
ಇಕ್ಕೆ. ಸೂಪರ್ ಸರ್.
ಇದೆಲ್ಲ ಎರೆಹುಳಕ್ಕೆ.
ಹೌದು,
ಇಲ್ಲಿ ಇರುಗಳು ಅವು ಇವು.
ಎಲ್ಲಾ ತರದ ಹುಳುಗಳು ಉಟ್ಕೊಂಡು ಇದನ್ನೆಲ್ಲ ಗೊಬ್ಬರ ಮಾಡ್ಬಿಡ್ತವೆ.
ಹ್ಮ್ ಇದೇನು ಅಂದ್ರೆ ನಮ್ದು ಹಾಲಂಜಿ ನೆಲ ಅಂತೀವಿ.
ಹ್ಮ್ ಹ್ಮ್.
ಹಾಲಂಜಿ ಕಲ್ಲು ಇಟ್ಟರೆ ಇದ್ರ ಏನ್ ಎರಡು ಎರಡು ಅತಿ ಮಳೆ ಹಿಡ್ಕೊಬಿಟ್ರೆ ನೀರ್ ಮೇಕ್ ಬಂದ್ಬಿಡುತ್ತೆ.
ಓಹೋ ಹ್ಮ್ ಹ್ಮ್ ಹ್ಮ್. ಅಷ್ಟೇ. ಹ್ಮ್ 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 ಹ್ಮ್.
ಬಸಿಗಾವಲೆ ಮಾಡಿದೀವಿ, ಆದ್ರೂ ಕೂಡ ಆ ಮಳೆಗಾಲದಲ್ಲಿ ತುಂಬಾ ಕಷ್ಟ ಆಗುತ್ತೆ.
ಕಷ್ಟ ಆಗ್ತದೆ ಸರ್.
ಹಂಗಾಗಿ ಮರ ಇದರಲ್ಲಿ ಆ ಅಂತ ಹೇಳ್ಕೊಳ್ಳೋ ಏನು ಇದು ಬರಲ್ಲ. ಬಟ್ ಈಗ ಎರಡ್ ಸಾವಿರದ ಹದಿನೆಂಟರಿಂದ ಸುಧಾರಣೆ ಆಗಿದೆ ಈ ಭೂಮಿ.
ಬರ್ತಾ ಬರ್ತಾ ಸುಧಾರಣೆ ಆಗ್ ಹ್ಮ್
ಮುಖ್ಯವಾಗಿ ನಮ್ಗಿದು ಇಪ್ಪತ್ತಡಿ ಇಪ್ಪತ್ತಡಿಗೆ ನಾವು ಬಾಳೆ ಹಾಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಇದು ನಮ್ಗೆ ಹೆಚ್ಚಾಗಿ ನಾವು ಮಾರಾಟ ಮಾಡ್ತೀವಿ.
ಮಾ
ಇದೆಲ್ಲ ಬಂದು ಗುಂಪು ಬಾಳೆ ಪದ್ಧತಿಲಿ ಮಾಡಿದೀವಿ ನಾವು.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಏನು ಕುಯ್ಯಲ್ಲ, ಬಂದಿದ್ದು ಸ್ವೀಕರಿಸ್ಕೊಂಡು ಹಾ ಅದು ಇದಾಗಬೇಕು.
ಏನಿಲ್ಲ, ನೈಸರ್ಗಿಕ ತನ್ನಷ್ಟಕ್ಕೆ ತಾನೇ ಅಂತ ಹೇಳಿ.
ಜೊತೆಗೆ ಯಥೇಚ್ಛವಾಗಿ ಗೊಬ್ಬರ ಆಗುತ್ತೆ. ಈಗ ಇದ್ ನೋಡಿ, ಇಲ್ಲಿ ನಮ್ಮ ಪೂರ್ವಿಕರು ಗೇಣ್ ಲೆಕ್ಕ ಹಾಕ್ತಾರೆ.
ಹ್ಮ್
ಅಂದ್ರೆ ಇದು ಗೇಣು ತುಂಬಾ ಹೈಟ್ ಹೈಟ್ ಇದೆ, ಅಂದ್ರೆ ಇದು ಚಿಕ್ಕದಾಗಿರ್ಬೇಕಾಗಿತ್ತು.
ಹ್ಮ್.
ಯಾಕೆ ಚಿಕ್ಕದಾಗಿಲ್ಲ ಅಂದ್ರೆ ಇದು ಸಣ್ಣ ಸೊಸೆಲಿ ಯಥೇಚ್ಛವಾಗಿ ನಮ್ದು ಬಾಳೆ ಜಾಸ್ತಿ ಇತ್ತು. ಪ್ರಕೃತಿ ಮೂಲ ತತ್ವ ಏನು, ಬಿಸಿಲು ಕಡೆಗೆ ಜಾಸ್ತಿ ಮುಖ ಮಾಡುತ್ತವು.
ಹೌದು,
ಆ ಬಿಸಿಲು ಕಡೆಗೆ ಮುಖ ಮಾಡಿದಾಗ ಏನಂತ ಬೇಗ ಅವು ಮೇಕ್ ಹೋಯ್ತವೆ.
ಮೇಲಕ್ಕೆ ಹೋಗಿದೆ.
ಮೇಕ್ ಹೋದಾಗ ಏನಂತ ಈ ಗ್ಯಾಪ್ ಜಾಸ್ತಿ ಬರ್ತದೆ.
ಹ್ಮ್ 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 ಹ್ಮ್.
ಅದೇ ನೀವು ನಮ್ಗೆ ಬಾಳೆ ಕಮ್ಮಿ ಮಾಡಿದ್ರೆ ಇದೇನಾಯ್ತು, ಈ ಗಿಣ್ಣು ಇನ್ನೂ ಸ್ವಲ್ಪ ಕಮ್ಮಿ ಬರೋದು, ಚಿಕ್ಕದ್ ಬರೋದು.
ಚಿಕ್ಕದಾಗ್ತಿತ್ತು. ಹ್ಮ್ ಹ್ಮ್ ಹ್ಮ್.
ಬಟ್ ಏನ್ ತೊಂದರೆ ಏನಿಲ್ಲ. ಈಗ ನಮ್ ನೋಡಿ, ನಮ್ದು ಈಗ ಇದ್ರದ್ದೇ ಹೆಚ್ಚು ಕಮ್ಮಿ ಯಾವ ದಪ್ಪ ಇದೆ, ಬಟ್ ಇದೆಲ್ಲ ಕವಲೆ ಅಂದ್ರೆ ತುಂಬಾ ಚೆನ್ನಾಗಿ ಗಾಳಾಡ್ತಾ ಇದೆ ಭೂಮಿ.
ಹೌದು. ಹ್ಮ್ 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 ಹ್ಮ್.
ಈಗ ನಾವು ಪ್ರತಿ ಎರಡ್ ಸಾಲ ಒಂದ್ ಕವಲೆ ತೆಗ್ದಿದೀವಿ.
ಹ್ಮ್, ನೀರು ಎ- ಜಾಸ್ತಿ ಆದ ನೀರೆಲ್ಲ ಈ ಕಾಲುವೆಗೆ ಬಸ್ತು ಬಂದ್ಬಿಡ್ತದೆ.
ಅಲ್ಲ ಹೋಗ್ಬಿಡ್ಬೇಕಲ್ಲಿ. ಹೌದು,
ಓಹೋ ಹೋ ಹೋ.
ಬಾಳೆ ಯಾಕೆ ಹಾಕೊಂಡಿದೀವಿ ಅಂದ್ರೆ ಇದೇ ಮೂಲ ಹಣ.
ಹ್ಮ್.
ಭೂಮಿ ಸೆಡ್ಲಾಗುತ್ತೆ, ಅಸಲ್ ಬಾಳೆ ಸತ್ತಾಗ ಅದ್ರ ಬೇರೆ ಎಲ್ಲೆಲ್ಲಿ ಹೋಗಿರುತ್ತೆ ನೋಡಿ, ಎಲ್ಲ ಕೂಡ ಗಾಳಿ ಆಡಕ್ಕೆ ಅನುಕೂಲ ಆಗುತ್ತೆ.
ಓಹೋ ಹೋ.
ಜೊತೆ ಗಾಳಿ ಆಡಕ್ಕೆ ಅನುಕೂಲ ಆಗುತ್ತೆ. ಸತ್ತ ಬೇರು ಸೂಕ್ಷ್ಮಾಣು ಜೀವಿಗೆ ಆಹಾರ ಆಯ್ತದೆ.
ಎಲ್ಲ ರೀತಿಯಿಂದಲೂ ಅನುಕೂಲ.
ಹಾ, ಅನುಕೂಲ ಅಣ್ಣ. ಆ ಇದು ಗದ್ದೆಗೆ ನಾವು ಹಸಿರೆಲೆ ಗೊಬ್ಬರಕ್ಕೋಸ್ಕರ ನಾವು ಅಲಸಂದೆ ಹಾಕೊಂಡಿದ್ವಿ.
ಹ್ಮ್ ಹ್ಮ್ ಹ್ಮ್.
ಈಗ ಅಲಸಂದೆಲಿ ಬಾಕಿ ಭೂಮಿಲೆಲ್ಲ ಅಲಸಂದೆ ಕಾಳಲ್ಲಿ ಈ ರೀತಿ ಎಡದ್ರೆ ಫುಲ್ಲು ಹುಳ ಕಾಣುತ್ತೆ.
ಹೌದು.
ಅಂದ್ರೆ ಹಾ ಒಂದಾರ ಹುಳ ಇರುತ್ತೆ.
ಮಧ್ಯದಲ್ಲಿ ಒಂದಾದ್ರೂ ಇರ್ತದೆ.
ಅಂದ್ರೆ ನಮ್ದು ಒಂದು ಕೂಡ ಇದ್ ಗಮನಿಸಿ ಇದ್ ಗಮನಿಸಿ
ಹ್ಮ್ ಎಷ್ಟೇ ಇಳುವರಿ ಬರ್ಲಿ ಬಂದಷ್ಟು ಹುಳ ಇಲ್ದಂಗೆ.
ನಮ್ದು ಅಂದ್ರೆ ಈ ವರ್ಷ ಸ್ವಲ್ಪ ಮಳೆ ಜಾಸ್ತಿ ಆಯ್ತು.
ಹ್ಮ್.
ಈಗ ನೋಡಿ ನಮ್ದ್ರಲ್ಲೂ ಈಗ ತಿಂದಿರುತ್ತೆ ಇದು ಎಲ್ಲ.
ಹ್ಮ್.
ಆಮೇಲೆ ಜೊತೆಗೆ ನೋಡಿ ಈ ರೀತಿ ಎಲ್ಲ ಅದರದ್ದೇ ಆದ ಹುಳುಗಳೆಲ್ಲ ಆರಾಮಾಗಿ ಮಿಡತೆ ಹುಳುಗಳು ಮಿತ್ರ ಕೀಟಗಳು ಆರಾಮಾಗಿರ್ತವೆ.
ಅಪರೂಪಕ್ಕೆ. ಹ್ಮ್ ಹ್ಮ್ ಹ್ಮ್. ಮಿತ್ರ ಕೀಟಗಳು ಇರ್ತವೆ.
ಏನು
ಇದೆಲ್ಲ ಹಾರ್ವೆಸ್ಟಿಂಗ್ ಮಾಡ್ತೀರಾ ಅಲ್ಸ ಅಲಸಂದೆ?
ಇದರಲ್ಲಿ ನಮ್ಗೆ ಎಷ್ಟು ಬೇಕಷ್ಟು ಕುಯ್ಕೋತೀವಣ್ಣ.
ಹ್ಮ್.
ನಮ್ಗೆ ಮನೆ ಮಟ್ಟಿಗೆ ಎಷ್ಟು ಬೇಕು, ಯಾಕಂದ್ರೆ ಇದು ರೇಟ್ ಇರಲ್ಲ ಅನ್ನೋಷ್ಟಿಗೆ ಸುಮ್ಮನೆ ಇದು ಮಾರಿ ರೇಟ್ ಇರಲ್ಲ. ನಾವ್ಯಾಕೆ ರೇಟ್ ಇಲ್ಲ ಯಾಕೆ ಕೊಡೋ ಕೂಲಿ ಕೊ ಬೇಡ, ಭೂಮಿಗೆ ಸೇರ್ಕೊಳ್ಳಿ ಬಿಡಿ.
ಹ್ಮ್ ಕೂಲಿ ಕೂಲಿ ಆಗಲ್ಲ. ಹ್ಮ್. ಹ್ಮ್.
ನಮ್ಗೆ ಎಷ್ಟು ಬೇಕಷ್ಟು ಕುಯ್ಕೋತೀವಿ, ಬಾಕಿದು ರೋಟಾವೇಟರ್ ಹೊಡ್ಸ್ಬಿಡ್ತೀವಿ. ಇದು ದನ ಬಿಡಲ್ಲ, ದನ ಬಿಟ್ರೆ ದನ ಎಲ್ಲ ಮೇಯುತ್ತೆ, ನಮ್ಗೆ ಹಸಿರೆಲ್ಲ ಗೊಬ್ಬರ ಆಗುತ್ತೆ ಅಂತ ನಾವು ದನ ಬಿಡ್ಸಲ್ಲ.
ಓಹೋ. ಹ್ಮ್ ಹ್ಮ್. ಹ್ಮ್ ಹ್ಮ್. ಹಸಿರೆಲೆ ಗೊಬ್ಬರಕ್ಕೋಸ್ಕರ ಅಲಸಂದೆ ಮತ್ತೆ ಅವರೆ ಹಾಕಿರೇನು ಸರ್?
ಹಾ ನಾವು ಇದಕ್ಕೆ ಹುಳ್ಳಿ ಈ ತರ ಮಿಶ್ರ ಬೆಳೆ ಎಲ್ಲಾ ರೀತಿ ಒಂದ್ ಎಂಟತ್ತು ನವಧಾನ್ಯಗಳು ಹಾಕಿದ್ದೋಣ.
ಹುರುಳಿ. ಹ್ಮ್ ಹ್ಮ್. ನವಧಾನ್ಯಗಳು.
ಅದ್ರ ಮೇಜರ್ ನಮ್ಗೆ ಅಲ್ಸ್ ಅಲಸಂದೆ ಮಾತ್ರ ಚೆನ್ನಾಗ್ ಬಂದಿದೆ.
ಹ್ಮ್ ಹ್ಮ್ ಹ್ಮ್.
ಇನ್ನು ಬಾಕಿ ಬೆಳೆ ನೆಲದಲ್ಲಿ ಎಲ್ಲ ಅಲ್ಲಲ್ಲಲ್ಲಿ, ಯಾಕೆಂದ್ರೆ ಹಾಕಾದ್ಮೇಲೆ ಮಳೆ ಹೋಗ್ಬಿಡ್ತು ನಮ್ಗೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಜೊತೆಗೆ ಇದು ಅಲಸಂದೆ ಬಂದು ತುಂಬಾ ಕಷ್ಟದಾಯಕ ಬೆಳೆ, ಎಂತ ಇದ್ರಲ್ಲೂ ಬರುತ್ತೆ ಇದು.
ಹ್ಮ್.
ಆದ್ರೆ ಅತಿಯಾಗಿ ಮಳೆ ಆಗ್ಬಾರ್ದು.
ಹ್ಮ್ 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 ಹ್ಮ್. ಹೌದು.
ಆ ಇದರಲ್ಲಿ ಎರಡು ಬ್ಲಾಕ್ ಬರುತ್ತೆ ಅಣ್ಣ.
ಹ್ಮ್.
ಎರಡು ಎಕರೆಲಿ ಎರಡು, ಒಂದ್ ಎಕರೆ ಕೆಳಗಡೆ ಎರಡು ಬ್ಲಾಕ್ ಮಾಡ್ಕೊಂಡಿದೀವಿ.
ಹ್ಮ್.
ಈಗ ನೀರ್ ನೀತರದಿಂದ ಬಲ್ಲ ಕಡಿಕೆ ಇದೆಲ್ಲ ಬಂದು ನಿಮ್ಗೆ ಗದ್ದೆ ಬರುತ್ತೆ ಅಣ್ಣ.
ಗದ್ದೆ. ಇದು ಇದ್ರಲ್ಲಿ ಯಾವಾಗ ನಾಟಿ ಮಾಡೋದು?
ರಾಜಮುಡಿ, ಇದು ರಾಜಮುಡಿ ಬಳಸ್ತೀವಿ, ರಾಜಮುಡಿ ಬೆಳಿತೀವಿ.
ರಾಜಮುಡಿ. ಹ್ಮ್ ಹ್ಮ್. ಯಾವ ತಿಂಗಳಲ್ಲಿ?
ಆ ರಾಜಮುಡಿ ಬಳಸ್ತೀವಿ ಅಣ್ಣ. ಈಗೆಲ್ಲ ಆಲ್ಮೋಸ್ಟ್ ಈಗ ಒಗ್ಗು ಹೊಯ್ತೀವಿ, ಈಗ ಇನ್ನೊಂದು ಹದಿನೈದು ದಿವಸದೊಳಗೆ ಒಗ್ಗು ಹೊಯ್ತೀವಿ.
ಹ್ಮ್ ಹ್ಮ್.
ಅಂದ್ರೆ ರಾಜಮುಡಿ ನಮ್ಮ ಮನೆ ಮಟ್ಟಕ್ಕೆ ಬ ಬಳಸ್ಕೊಂಡು ಒಂದ್ ಎರಡು ಕ್ವಿಂಟಲ್ ಮೂರು ಕ್ವಿಂಟಲ್ ವರ್ಷಕ್ಕೆ ನಾವು ಮಾರಾಟ ಮಾಡ್ತೀವಿ.
ಹ್ಮ್. ಹ್ಮ್. ಹೋ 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 ಹೋ.
ಇದು ಕೂಡ ಅಷ್ಟೇ ಜೀವಾಮೃತ ಪ ನಮ್ಮ ನೈಸರ್ಗಿಕನೇ.
ಹ್ಮ್. ರಾಜಮುಡಿನೂ ನೈಸರ್ಗಿಕವಾಗಿ ಬೆಳೆ.
ಎರಡು ವರ್ಷ ಬೆಳೆ ಬರ್ನಿಲ್ಲ ತುಂಬಾ.
ಹ್ಮ್.
ಆ
ಅಂದ್ರೆ ಬೆಳೆದಂದ್ರೆ ಬಿತ್ತಿ ಬೆ- ಬೆಳಿತಾರೋ ಅಥವಾ ನೀರ್ ನಿಲ್ಲಿಸೇ ಮಾಡ್ತಾರೋ?
ಹಾ ಇದ್ರಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಈಗ ಇಲ್ಲಿ ನಾವು ಮಡಿ ರೆಡ್ ಮಾಡ್ತಾ ಇದ್ದೀವಿ, ಇನ್ನೂ ಉತ್ತಿಲ್ಲ ಅದು.
ಹ್ಮ್. ಹ್ಮ್.
ಈಗ ಈ ತಿಂಗಳು ಎಂಟಕ್ಕೆ ಭತ್ತ ಹೊಯ್ತೀವಿ ನಾವು.
ಹ್ಮ್.
ಅಂದ್ರೆ ಅದು ಮಡಿ ಮಾಡಿ ಆ ಮಡಿನ ಮಾಮೂಲಿ ಪೈರ್ ಕಿತ್ತಿ ಇಲ್ಲಿ ನಾಟಿ ಮಾಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್.
ಇದೆಲ್ಲ ಬಂದು ಏನ್ ನಿಮ್ಗೆ ಕಾಡಂಗ್ ಕಾಣಿಸ್ತಾ ಇದೆ, ಇದೆಲ್ಲ ನಾವು ಅಲಸಂದೆ ಹಾಕಿದೀವಿ.
ಹ್ಮ್.
ಅದ್ರ ಜೊತೆಗೆ ಸತ್ತೆ ಎಲ್ಲ ಎಲ್ಲಾ ರೀತಿ ದ ಹಸಿರೆಲ್ಲ ಕೂಡ ಇದೆ.
ಹ್ಮ್.
ಇದು ನಮ್ಗೆ ಎಷ್ಟು ಬೇಕು ಆ ಫಸಲನ್ನ ಕುಯ್ಕೋತೀವಿ.
ಅಷ್ಟು ಅಲಸಂದೆ ತೆಕ್ಕಂತೀರಿ. ಹ್ಮ್.
ಇನ್ನು ಇನ್ನು ಇದನ್ನ ದನ ಬಿಡಲ್ಲ, ದನ ಬಿಟ್ಟು ಮೇಯ್ಸಲ್ಲ.
ಹ್ಮ್.
ದನ ಬಿಟ್ರೆ ಎಲ್ಲ ದನ ತಿನ್ಕೋತದೆ, ನಮ್ಗೆ ಹಸಿರು ಗೊಬ್ಬರ ಆಗಲ್ಲ, ದನ ಬಿಡಲ್ಲ ಇದು.
ಹ್ಮ್ ಹ್ಮ್ ಹ್ಮ್.
ಇದು ಸ್ವಾಭಾವಿಕವಾಗಿ ಅಲ್ಲೇ ಕರಗೋಯ್ತದೆ.
ಹ್ಮ್ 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 ಹ್ಮ್.
ಇನ್ನು ಇದಕ್ಕೆ ಆದ್ಮೇಲೆ ಒನ್ ಟೈಮ್ ಹುಳಿ ಹುಳಿ ಮಜ್ಜಿಗೆ ಕೊಡ್ತೀವಿ.
ಹ್ಮ್.
ಅಂದ್ರೆ ಸ್ವಲ್ಪ ಬೆಂಕಿ ರೋಗ ಬರೋದು ಬರೋದು ಅವಾಯ್ಡ್ ಆಗುತ್ತೆ ಗದ್ದೆಗೆ.
ಓಹೋಹೋ! ಹ್ಮ್.
ಬೆಂಕಿ ರೋಗ ಅಂತ ಒಂದು ಇದು ಬರುತ್ತೆ, ಅದು ಅವಾಯ್ಡ್ ಆಗಿದ್ರೆ ಹುಳಿ ಮಜ್ಜಿಗೆ ಕೊಡ್ತೀವಿ. ಇನ್ನಷ್ಟೇ, ಇನ್ನು ಇದಕ್ಕೆ ಜೀವಾಮೃತನೂ ಕೊಡಲ್ಲ. ಗದ್ದೆಗೆ ಎರಡ್ ಸಾವಿರದ ಹದಿನೆಂಟರಿಂದ ನಾವು ಜೀವಾಮೃತ ಕೊಟ್ಟಿದ್ದೀವಿ. ಈಗೆಲ್ಲ ಎರಡು ವರ್ಷದಿಂದ ನಾವು ಜೀವಾಮೃತ ಕೊಡ್ತಾ ಇಲ್ಲ, ಅದನ್ನು ಬಂದ್ ಮಾಡಿದೀವಿ.
ಅದು ಬಂದ್ ಮಾಡಿರಿ.
ಯಾಕೆ ಅಂದ್ರೆ ಹಾ ಪೈರು ಹಚ್ಚೋದು ಅಷ್ಟೇ, ಕಳೆ ಕೀಳೋದು.
ಬರೀ ಪೈರ್ ಹಚ್ಚೋದು. ಹ್ಮ್.
ಒನ್ ಟೈಮ್ ನಾವು ಅದು ನೀವು ನಿಮ್ಮ ಉತ್ತರ ಕರ್ನಾಟಕದ ಹಲ್ಬೆ ಹೊಡಿತೀವಿ, ಆ, ರಾಗಿ ಮೇಲೆ ಹಲ್ಬೆ ಹೊಡಿತಾರೆ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಅದು ಅದಕ್ಕೆ ಡಿಸ್ಟರ್ಬ್ ಆದಾಗ ಬೇಗ ಅದು ಚಿಗುರು ಬರುತ್ತೆ ಅಂತ.
ಚಿಗುರು ಬರ್ತದೆ. ಹ್ಮ್.
ನೀವು ತುದಿ ಚಿವುಟ್ತೀವಿ ಅಂತಾರಲ್ಲ, ಅದೇ ರೀತಿ ಇಲ್ಲಿ ನಾವು ಹಾ ಬಿಸಿಲು ಬರೋದು ಹಲ್ಬೆ ಹೊಡಿತೀವಿ.
ಹೌದು. ಟಿಶ್ಯೂ ಬರ್ತದೆ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಮ್ಯಾನ್ ನಾವು ನಾವೇ ಹಲ್ಬೆ ಹೊಡೆದಂಗೆ ಹೊಡಿತೀವಿ. ಆಗ ಏನಾದ್ರು ಜಾಸ್ತಿ ಚಿದುರ್ಕೋತು. ನಾವು ಯಥೇಚ್ಛವಾಗಿ ಜೀವಾಮೃತ ಕೊಟ್ರೆ ಭತ್ತ ಒಂದು ಬಿದೋಯ್ತು, ಮನೆ ಕೊತ್ತದೆ, ಮೀನ್ಸ್ ಭಾರ ಆಗಿ ಮನೆ ಬಿಡ್ತದೆ, ಫಸಲು ಬರಲ್ಲ.
ಹ್ಮ್ ಹ್ಮ್ ಹ್ಮ್. ಭಾರ ಆಗಿ. ಹಾಂ ಹಾಂ ಹಾಂ.
ಆ ರೀತಿ ಎರಡು ವರ್ಷದಿಂದ ಇದನ್ನ ಜೀವಾಮೃತ ಕೊಡೋದನ್ನ ಸ್ಟಾಪ್ ಮಾಡಿದ್ವಿ.
ಸ್ಟಾಪ್ ಮಾಡಿ.
ಇನ್ನು ಇದು ಬಂದು ನಿಮಗೆ ಇದು ಅರ್ಧ ಎಕರೆ, ಈಗ ನೆಟ್ಟಿರೋದು ಮೂರು ವರ್ಷದ್ದು ತೆಂಗು ಇದೆ. ಇದೊಂದು ಗದ್ದೆ ಅರಿಶಿನ, ಇದು ಮನೆ ಮಟ್ಟಿಗೆ ಅಥವಾ ಕಮರ್ಷಿಯಲ್ ಆಗಿ ಮಾಡೋಣ ಅಂತ ಅರಿಶಿನ ಹಾಕಿದೀವಿ.
ಕಳೆ ಬೆಳೆದೈತಿ.
ಕಳೆ ಬೆಳೆದೈತೆ.
ಹ್ಮ್ ಹ್ಮ್ ಹ್ಮ್.
ಇದು ಈ ವರ್ಷ ಮುಂದ್ ವರ್ಷ ಕೀಳಲ್ಲ, ಇನ್ ಎರಡು ವರ್ಷಕ್ಕೆ ಒಂದ್ ಒನ್ ಟೈಮ್ ಮಾತ್ರ ಕೀಳ್ತೀವಿ ನಾವು.
ಹ್ಮ್ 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 ಹ್ಮ್. ಹಂಗಾಗಿ ಏನು ಸಮಸ್ಯೆ ಇಲ್ಲ.
ಇದು ಕೂಡ ಅಷ್ಟೇ, ಇದು ನೈಸರ್ಗಿಕವಾಗೇ ಇದು, ನಾವೇನ್ ಇದಕ್ಕೆ ಇದು ಮಾಡಲ್ಲ. ಇನ್ನು ಈ ಡ್ರಮ್ಗಳಲ್ಲಿ ಒಟ್ಟು ನಾಲ್ಕು ಬ್ಲಾಕ್ಗೆ ಮೂರ್ ಮೂರು ಡ್ರಮ್ ಆಗಿ ಇಟ್ಟಿದ್ದೀವಿ.
ಓಹೋ ಹೋ ಹೋ ಹೋ.
ಈಗ ಈ ಬ್ಲಾ ಇದು ಅರ್ಧ ಎಕರೆಗೆ ಎಲ್ಲ ತೆಂಗು ಸೊಸಿ ತೆಂಗಿನ ಬ ಅಂದ್ರೆ ಏನು ಅದ ಗರಿಯ ಸುತ್ತಳತೆ ಬತ್ತಲ್ಲ, ಅಲ್ಲಿಗೆ ಜೀವಾಮೃತ ಎರ್ತೀವಿ.
ಹ್ಮ್.
ಎರ್ಚೋದು ಸುಮ್ ಹಸಿ ಇದ್ದಾಗ ಎರ್ಚ್ಬಿಡ್ತೀವಿ ಎಲ್ಲ ತೆಂಗಿನ ಸೊಸಿ ಇದಕ್ಕೂ ಕೂಡ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಭೂಮಿ ಹಸಿದಾಗ ಎರ್ಚೋದು.
ಹಾ ಎರ್ಚೋದು.
ಹ್ಮ್ ಹ್ಮ್ ಹ್ಮ್. ಅದು ಇಲ್ಲಿ ಮುಗಿದ್ಮೇಲೆ ಮತ್ತೆ ಇನ್ನೊಂದು.
ಪುನಃ ಕೆಳಗಡೆ ಕೆಳಗಡೆಯಿಂದ ಏನು ಶಿಫ್ಟ್ ಮಾಡ್ಕೊಂಡು ಒಂದೊಂದು ಬ್ಲಾಕ್ ಒಂದೊಂದು ಬ್ಲಾಕ್ ಶಿಫ್ಟ್ ಮಾಡ್ಕೊಂಡು ಬರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಈಗ ಉದಾಹರಣೆ ತಿಂಗ್ಳಿಗೆ ಒನ್ ಟೈಮ್ ಕೊಡ್ತೀವಿ.
ಪ್ರತಿ ಎಷ್ಟು ದಿನಕ್ಕೆ ಒಂದ್ಸತಿ ಸರ್? ಪ್ರತಿ ತಿಂಗಳು ಒಂದು ಟೈಮ್.
ತಿಂಗ್ಳಿಗೆ ಒಂದೊಂದು ಟೈಮ್ ಒಂದೊಂದು ಬ್ಲಾಕ್ಗೆ. ಅಲ್ಲಿಗೆ ಈಗ ನಾಲ್ಕು ಬ್ಲಾಕ್ ಇದೆ, ಪ್ರತಿ ತಿಂಗಳು ಒಂದೊಂದು ಟೈಮ್ ಜೀವಾಮೃತ ಕೊಟ್ಟಂಗೆ ಆಗುತ್ತೆ, ಬ್ಯಾಲೆನ್ಸ್ ಮಾಡ್ಕೊಂಡು.
ಹ್ಮ್. ಹ್ಮ್.
ಒಂದ್ ದಿವಸ ಐದು ದಿವಸ ಆಚೆ ಈಚೆ ಆಗುತ್ತೆ, ಬಟ್ ಪ್ರತಿ ದಪ್ಪ ನಾವು ಜೀವಾಮೃತ ಅಥವಾ ಜೀವಾಮೃತ ಅಂತ ಹೇಳಕ್ಕಾಗಲ್ಲ, ಒನ್ ಟೈಮು ಬೆಲ್ಲ ಟಾನಿಕ್ ಆಗಿರ್ಬೋದು, ಹುಳಿ ಮಜ್ಜಿಗೆ ಆಗಿರ್ಬೋದು, ಕಳೆಗಳ ಟಾನಿಕ್ ಆಗಿರ್ಬೋದು, ಆ ಈ ರೀತಿ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಏನೇನ್ ಬೇಕು ಅದನ್ನ ಮಾಡ್ಕೊಂಡು ನಾವು ಕೊಡ್ತಾ ಇದ್ದೀವಿ.
ಹೌದು.
ಈಗ ಇಲ್ಲಿ ತಪ್ಪೆ ಗಂಧಲ ಕಲ್ಸಿದೀವಿ ಇವೆರಡು ಡ್ರಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್. ಈಗ ಆ, ನಿಮ್ ಅಕ್ಕಪಕ್ಕದವರೇ ಕೆಮಿಕಲ್ ಹಾಕಿ ತೋಟಗಳನ್ನ ಬೆಳೆಸ್ತಾ ಇದ್ದಾರೆ. ಆ, ನೀವು ಸಂಪೂರ್ಣ ನೈಸರ್ಗಿಕವಾಗಿ ಬೆಳೀತಾ ಇದ್ದೀರಿ. ಅವ್ರಿಗೂ ನಿಮ್ಗೂ ಆದಾಯದಲ್ಲಿ ಯಾವ ತರ ವ್ಯತ್ಯಾಸ ಏನಾದ್ರು?
ಹಾ ಒಂದು ಅಣ್ಣ, ನೀವು ಇದರಲ್ಲಿ ಎರಡು ದೃಷ್ಟಿಕೋನದ ಯೋಚನೆ ಮಾಡಬೇಕು. ಅಲ್ಪಾವಧಿ ಬೆಳೆಗಳು ಒಂದು, ದೀರ್ಘಾವಧಿ ಬೆಳೆಗಳು ಒಂದು.
ಹ್ಮ್.
ಅಲ್ಪಾವಧಿ ಬೆಳೆಗಳಿಗೆ ನಮ್ದು ಖರ್ಚು ಬಂದೇ ಬರುತ್ತೆ.
ಹ್ಮ್.
ಅಂದ್ರೆ ಟ್ಯಾಕ್ಟ್ರಿ ಉಳಿಸ್ಬೇಕು, ಮ್ಯಾನ್ ಪವರ್, ಕಳೆ ಕೀಳಿಸ್ಬೇಕು, ಸ್ವಲ್ಪ ನಮ್ದು ಖರ್ಚು ಜಾಸ್ತಿನೇ ಬರುತ್ತೆ ಅದು ಅಲ್ಪಾವಧಿ ಬೆಳೆಗಳಿಗೆ.
ಹ್ಮ್. ಹ್ಮ್.
ಯಾಕೆಂದ್ರೆ ಯಥೇಚ್ಛ ಕಳೆ ಬರುತ್ತೆ ನಮ್ಗೆ, ಹಂಗೆ ಕಳೆಗಳು ಜಾಸ್ತಿ ಬರೋದ್ರಿಂದ ಅದು ಸ್ವಲ್ಪ ಮ್ಯಾನ್ ಪವರ್ ಜಾಸ್ತಿ ಆಗುತ್ತೆ.
ಹೌದು.
ಕೆಮಿಕಲ್ farming ಅವ್ರದ್ದು ಅವ್ರದ್ದು ಕೂಡ ಮ್ಯಾನ್ ಪವರ್ ಕಮ್ಮಿ ಆಗಲ್ಲ, ಮ್ಯಾನ್ ಪವರ್ ಕಮ್ಮಿ ಇರ್ತದೆ.
ಹ್ಮ್.
ರಸಗೊಬ್ಬರಕ್ಕೆ ಅಥವಾ ಕೀಟನಾಶಕಗಳು ಅಮೌಂಟ್ ಜಾಸ್ತಿ ಹೋಗುತ್ತೆ ಅವ್ರಿಗೆ.
ಹಾ.
ಅಂದ್ರೆ ಅವ್ರದ್ದು ವಿತಿನ್ ಒಬ್ಬ ಎಲ್ಲಾನು ಗೊಬ್ಬರ ಅಥವಾ ಕೀಟನಾಶಕ ಔಷಧಿ ಹೊಡೆದ್ರು ಬಂದ್ಬಿಡ್ತಾನೆ, ಹಾ ಹೊಡೆದು ಬಂದ್ಬಿಡ್ತಾನೆ, ಒಂದು ಒಬ್ಬ ಮಾಡ್ತಾನೆ.
ಹ್ಮ್. ಕಳೆನಾಶಕ ಹೊಡೆದು ಬಂದು
ನಮ್ದು ಆ ಕಳೆನಾಶಕ ಹೊಡೆಯಲ್ಲ, ನಾವು ಒಂದು ಎಂಟತ್ತು ಜನ ಸೇರಿ ಕಳೆ ಕೀಳಿಸ್ತೀವಿ,
ಅವ್ನ್ ಗೊಬ್ಬರಕ್ಕೆ ಔಷಧಿ ಖರ್ಚು ಮಾಡ್ತಾನೆ, ನೀವು ಮಾಡಲ್ಲ.
ಖರ್ಚು ಮಾಡ್ತಾನೆ, ನಾವು ಜನಗಳು ಖರ್ಚು ಮಾಡ್ತೀವಿ.
ಹ್ಮ್.
ಬಟ್ ಅದು ಅದು ಅಂತಿಮ ಘಟ್ಟದಲ್ಲಿ ನಮ್ದು ಆರೋಗ್ಯದಾಯಕವಾದ ಆಹಾರ ಆಗಿರ್ತದೆ. ಒಂದು ವಿಷ ಆಹಾರ ಪ್ರಕೃತಿಗೆ ವಿಷ ಆಗಿರ್ತದೆ, ತನ್ನ ತಿನ್ನೋ ಆಹಾರನೂ ಕೂಡ ವಿಷಯುತವಾಗಿ ಬೆಳಿತಾನೆ, ಅದನ್ನೇ ಅವ್ನು ಮಾರಾಟ ಮಾಡ್ತಾನೆ. ಪುನಃ ಅದು ನಮ್ಮ ಬಾಯಿಗೆ ಹೋಗುತ್ತೆ, ನಮ್ಮ ಬಾಯಿಂದ ನಮ್ಮ ದೇಹ ಸ್ಥಿತಿ ಹದಗೆಡ್ತದೆ. ಹೇಗೆ ನಮ್ಮ ದುಡ್ಡು ಹಾಸ್ಪಿಟ್ಲ್ ರೌಂಡ್ ಸರ್ಕಲ್ ಅಲ್ಲಿ ಟೋಟಲ್ G D P ಟೋಟಲ್ ಜಿ ಡಿ ಪಿ ಜಾಸ್ತಿ ಆಯ್ತದೆ.
ಅಲ್ಲಿಗೆ ಬರ್ತದೆ. ಹ್ಮ್ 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 ಹ್ಮ್.
ಬಟ್ ನಮ್ಮ ಜಿ ಡಿ ಪಿ ಕಮ್ಮಿ ಆಗ್ಬೋದು ಒಟ್ಟಾರೆ ಯೋಚನೆ ಮಾಡ್ಕೊಂಡ್ರೆ.
<laughs>
ಬಟ್ ದೇಶದ ಆರ್ಥಿಕ ಸ್ಥಿತಿ ಸುಭದ್ರವಾಗಿರ್ತದೆ.
ಹಾ.
ಯಾಕಂದ್ರೆ ಆರೋಗ್ಯ ಒಂದಿದ್ರೆ ದೇಶ ಸುಬಿ ಸುಭಿಕ್ಷಿತವಾಗಿದ್ದಂಗೆ ಆ ದೃಷ್ಟಿಯಲ್ಲಿ.
ಓಕೆ ಸರ್, ತುಂಬಾ ಉತ್ತಮವಾದಂತ ಮಾಹಿತಿ ನೀಡಿದ್ರಿ. ಆ, ಇವತ್ತಿನ ಯುವಕರೇ ಮನಸ್ಸು ಮಾಡಿದ್ರೆ ಈ ಸಾವಯವ ಕೃಷಿನ ಬೆಳೆಸ್ಕೊಂಡು ಹೋಗ್ಬೋದು. ಯಾಕಂದ್ರೆ ಮುಂಚೆಯಿಂದನೂ ಕೆಮಿಕಲ್ ಮಾಡ್ಕೊಂಡೇ ಬಂದಿದ್ದಾರೆ. ಯ- ಹಿರಿಯರು ಕೆಲವೊಬ್ರು ತಿಳ್ಕೊಂತಾರೆ, ಕೆಲವೊಬ್ರು ಏ ಅದರಿಂದ ಏನಾಗ್ತದೆ, ಅದ್ಯಾಕ್ ಮಾಡ್ತಿ ಈ ತರ ಹೇಳ್ತಿರ್ತಾರೆ. ನಿಮ್ಮಂತವ್ರು ಮನ್ಸು ಮಾಡಿದ್ರೆ ಆ ನಿಮ್ಮಿಂದ ಇನ್ನೂ ನಾಲ್ಕು ಜನಕ್ಕೆ ಅನುಕೂಲ ಆಗ್ತದೆ. ಸರ್, ಹೆಚ್ಚಿನ ಮಾಹಿತಿಗಾಗಿ ಯಾರಾದ್ರೂ ನಿಮ್ಗೆ ಸಂಪರ್ಕ ಮಾಡ್ಬೇಕಂದ್ರೆ ನಂಬರ್ ಹಾಕ್ಬೋದಾ?
ಹಾ ನಂಬರ್ ಹಾಕ್ಬೋದು.
ಹಾ ಸರ್.
ಡೇ ಟೈಮ್ ಫೋನ್ ಮಾಡೋದಕ್ಕಿಂತ ಸಾಯಂಕಾಲ ಏಳು ಗಂಟೆ ಮೇಲ್ ಮಾಡಿದ್ರೆ ಆ ಅನುಕೂಲ ಜಾಸ್ತಿ.
ಹಾ, ಅನುಕೂಲ ಇರ್ತದೆ.
ಅದಕ್ಕೆ ಡೇ ಟೈಮು ನಮ್ದು ಈಗ ಉದಾಹರಣೆಗೆ ಯಾವುದೊಂದು ಫೋನ್ ಬಂತು, ನಾವು ಜೀವಾಮೃತ ಕಲಿಸ್ತಾ ಇರ್ತೀವಿ ಅಥವಾ ಕೈ ತಪ್ಪೆ ಏನೋ ಒಂದು ನಮ್ದೇ ಕೃಷಿ ಕೆಲಸದಲ್ಲಿ ನಾವು ತಲ್ಲೀನ ಆಗಿರ್ತೀವಿ.
ಹೌದು.
ಹಂಗಾಗಿ ಸಾಯಂಕಾಲ ಏಳು ಗಂಟೆ ಮೇಲೆ ಫೋನ್ ಮಾಡಿದ್ರೆ ಅನುಕೂಲ. ಬಟ್ ನೀವು ಕೃಷಿಗೆ ಯುವಕರು ಅಥವಾ ಯುವ ಶಕ್ತಿ ಕೃಷಿಗೆ ಬನ್ನಿ, ಬರಬಾರ್ದು ನಾನು ಹೇಳಲ್ಲ. ಆದ್ರೆ ಆ ಕೃಷಿಗೆ ಬರೋಕ್ಕಿಂತ ಮುಂಚೆ ನಾವು ನೈಸರ್ಗಿಕನಾರ ಮಾಡಿ, ಪಾಳೇಕರ್ ಪದ್ಧತಿ ಮಾಡಿ, ಸುರೇಶ್ ದೇಸಾಯಿ ಮಾಡಿ, ನಮ್ಮ ವರ್ತೂರ್ ನಾರಾಯಣ ರೆಡ್ಡಿ ಮಾಡಿ, ಯಾವ ಪದ್ಧತಿನಾರ ಮಾಡಿ, ಆದ್ರೆ ಒಂದು ಎರಡು ವರ್ಷ ಮೂರು ವರ್ಷ ನಿಮ್ಗೆ ಆರ್ಥಿಕವಾಗಿ ನಿಮ್ಮ ಹತ್ರ ಸ್ವಲ್ಪ ಹಣಕಾಸಿನ ಸೌಲಭ್ಯ ಇರ್ಬೇಕು.
ಅಂದ್ರೆ ಯಾವ್ದಾದ್ರು ಬಿಸ್ನೆಸ್ ಮಾಡ್ಬೇಕಾದ್ರೆ ಯಾವ ರೀತಿ ಬಂಡವಾಳ ಇಟ್ಕೊಂಡು ಬರ್ತಿರೋ ಆ ತರ.
ಹಾ ಇಟ್ಕೊಂಡ್ ಇಟ್ಕೊಂಡ್ ಬರ್ತೀರೋ ಹಂಗೆ ಕೃಷಿಗೆ ಬರೋದಾದ್ರೆ ಒಂದು ಮೂರು ವರ್ಷ ನಿಮ್ಮ ಹತ್ರ ಹಣ ಇಟ್ಕೊಂಡು ಬನ್ನಿ.
ಹ್ಮ್.
ಆಗ ನೀವು ಬೇರೆ ಹತ್ರ ಅಥವಾ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕೂಡ ತಡ್ಕೊಳ್ಳೋಂಥ ಆರ್ಥಿಕ ಸುಭದ್ರತೆ ನಿಮ್ಗಿರುತ್ತೆ.
ಶಕ್ತಿ ಬರ್ತದೆ.
ಸುಮ್ಮನೆ ಯಾವುದೋ I T ದುಡ್ಡು ಇರ್ತದೆ, ಜೊತೆಗೆ ಈ ಕೃಷಿ ನೀವೇ ಸಂಪೂರ್ಣ ತಲ್ಲೀನರಾಗ್ಬೇಕು.
ಹ್ಮ್.
ಸುಮ್ಮನೆ ಏನೋ ಕೃಷಿ ಮಾಡ್ತೇನೆ, ನೀವು ತಲ್ಲೀನರಾಗ್ಬೇಕು. ಅದಾಗುತ್ತೋ ಬಿಡುತ್ತೋ ನೆಕ್ಸ್ಟ್ ಕ್ವಶನ್. ಆ ಜ್ಞಾನ, ಆ ಶ್ರಮ, ಅಷ್ಟು ತಲ್ಲೀನತೆ ನಿಮ್ಮಲ್ಲಿ ಇದ್ರೆ ಸಂಪೂರ್ಣವಾಗಿ ನೀವು ಕೃಷಿಲಿ ಆರಾಮದಾಯಕವಾಗಿ ಬದುಕ್ಬೋದು, ಜೊತೆ ಅಷ್ಟೇ ಆರ್ಥಿಕವಾಗಿ ಸುಭದ್ರವಾಗಿ ಇರ್ಬೋದು. ಬಟ್ ಕಾಟಾಚಾರಕ್ಕೆ ಕೃಷಿ ಮಾಡಕ್ ಬಂದ್ರೆ ದಯಮಾಡಿ ನೀವು ಲಾಸ್ ಮಾಡ್ಕೊಂಡು ಹೋ ನನ್ನೂ ಸೇರ್ಕೊಂಡು ಅದು ಕೃಷಿಲಿ ನಷ್ಟ ಆಗುತ್ತೆ. ಕೃಷಿಲಿ ಕೇಳುತ್ತೆ ತನ್ಮಯತೆ ಕೇಳ್ತದೆ.
ಹೌದು.
ಅಷ್ಟು ತನ್ಮಯತೆವಾಗಿ ನೀವು ಕೃಷಿ ಮಾಡ್ಬೇಕು. ಆಗ ಮಾತ್ರ ನಿಮ್ಮ ಆರ್ಥಿಕ ಆರೋಗ್ಯ, ಮನೆ ಆರ್ಥಿಕತೆ, ದೇಶದ ಆರ್ಕ ಆರ್ಥಿಕತೆ ಕೂಡ ಸುಭದ್ರವಾಗಿ ಇರಕ್ಕೆ ಸಾಧ್ಯ. ಒಟ್ಟು ನಿಮ್ಮಲ್ಲಿ ತನ್ಮಯತೆ ಇರಬೇಕು ಅನ್ನೋದು ನನ್ನ ಆ, ಆ, ಸ್ವಂತ ಅಭಿಪ್ರಾಯ.
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್.
ನಮಸ್ತೆ ನಮಸ್ತೆ ನಮಸ್ತೆ.
ನಮಸ್ಕಾರ ರೀ.